ನಾಳೆ ಕದಕ್ನಲ್ಲಿ ಅವರು ಭಾವೈಕ್ಯತೆ ದಿನಾಚರಣೆ ಮಾಡಿದ್ದೇ ಆದಲ್ಲಿ ನಾವು ಚೆನ್ನಮ್ಮ ವೃತ್ತದಿಂದ ತೋಂಟದಾರ್ಯ ಮಠದವರೆಗೆ ಕಪ್ಪು ಪಟ್ಟಿ ಧರಿಸಿ ಮಠದ ಮುಂದುಗಡೆ ಧರಣಿ ನಡೆಸಿ ಕರಾಳ ದಿನ ಆಚರಣೆ ಮಾಡಿ ಎತ್ತಿರ್ತೇವೆ ಅಂತ ಶಿರಹಟ್ಟಿ ಶ್ರೀಮಠದಲ್ಲಿ ಫಕೀರ ಬಿಂಗಾಲೇಶ್ವರ ಶ್ರೀಗಳು ಸುದ್ದಿಗೋಷ್ಠಿಯನ್ನು ನಡೆಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಫೆಬ್ರವರಿ ಇಪ್ಪತ್ತೊಂದರಂದು ತೋಂಟದಾರ್ಯ ಮಠದ ಲಿಂಗೈಕ್ಯ ಸಿದ್ದಲಿಂಗ ಸ್ವಾಮೀಜಿ ಜಯಂತಿ ದಿನ ಭಾವೈಕ್ಯತೆ ದಿನ ಆಚರಣೆಗೆ ವಿರೋಧ ಕುರಿತು ಶಿರಹಟ್ಟಿ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾಳೆ ತೋಂಟದಾರಿಯ ಮಠದ ಲಿಂಗೈಕ್ಯ ಸಿದ್ದಲಿಂಗ ಸ್ವಾಮೀಜಿಯವರ ಜಯಂತಿ ದಿನ ಭಾವೈಕ್ಯತೆ ದಿನ ಆಚರಣೆ ಮಾಡಿದ್ರೆ ನಾವು ಕರಾಳ ದಿನವನ್ನು ಆಚರಣೆ ಮಾಡುತ್ತೇವೆ ಹಾಗೆ ನೀವು ಲಿಂಗಾಯತ ಅಂತ ಹೇಳ್ತಿರುವ ನೀವು ಲಿಂಗಾಯತದವರನ್ನ ಪಂಚಪೀಠಗಳನ್ನೇ ಹೊರಗಿಟ್ಟು ಮಾತನಾಡ್ತಿದ್ದೀರಿ ಎಂದು ಫಕೀರ ಲಿಂಗಾಲೇಶ್ವರ ಸ್ವಾಮೀಜಿಗಳು ಗದುಗಿನ ತೋಂಟದಾರಿಯ ಮಠದ ಸಿದ್ದರಾಮ ಶ್ರೀಗಳಿಗೆ ಪ್ರಶ್ನೆ ಕೇಳಿದ್ದಾರೆ ನೀವು ನಾಳೆ ಭಾವೈಕ್ಯತೆ ದಿನ ಆಚರಣೆ ಮಾಡಿದರೆ ಅದೇ ದಿನದಂದು ಗದಗನ ಚನ್ನಮ್ಮ ವೃತ್ತದಿಂದ ತೋಂಟದಾರಿಯ ಮಠದ ರಥದ ಬೀದಿವರೆಗೂ ವರೆಗೂ ಕರಾಳ ದಿನದ ಆಚರಣೆ ಮಾಡಲಾಗುವುದು ಅಂತ ಶಿರಹಟ್ಟಿ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಶಿರಹಟ್ಟಿ ಮಠದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಫಕೀರೇಶ ರಟ್ಟಿಹಳ್ಳಿ ನಾಗರಾಜ್ ಲಕ್ಕುಂಡಿ ಎನ್ಆರ್ ಕುಲಕರ್ಣಿ ಪರಮೇಶ್ ಪರಬ್ ಸಂದೀಪ್ ಕಪ್ಪತನವರ್ ಎಂಕೆ ಲಮಾಣಿ ಅಕ್ಬರ್ ಯಾದಗಿರಿ ಹೊನ್ನಪ್ಪ ಶಿರಹಟ್ಟಿ ಮಹಂತೇಶ್ ದಾಸಮನಿ ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು ಮಾಡಿ ಅವರು ಹೋರಾಟ ಮಾಡಬಹುದು ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ ಅರ್ಥ ನಾವು ಭಾವೈಕ್ಯತ ದಿನವನ್ನಾಗಿ ಮಾಡೇ ತೀರುತ್ತೇವೆ ಅನ್ನುವಷ್ಟರ ನಿಟ್ಟಿಗೆ ಅವರು ಮಾತಾಡಿರುವುದರಿಂದ ನಾಲ್ಕು ದಿವಸ ನಾವು ಕರಾಳ ದಿನವನ್ನು ಎಲ್ಲ ಭಕ್ತರೊಂದಿಗೆ ತೋಟದಾರ ಮಠದ ಮುಂದೆ ಆಚರಿಸುತ್ತೇವೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳಿಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು ಭಾವೈಕ್ಯತ ದಿನವನ್ನ ಯಾರಾದರೂ ಆಚರಿಸಬಹುದು ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ ಭಾವೈಕ್ಯತ ಸಮಾವೇಶಗಳನ್ನು ಯಾರಾದರೂ ಮಾಡಬಹುದು ಭಾವೈಕ್ಯತ ಅನ್ನುವಂತಹ ಒಂದು ದಿನ ಅನ್ನುವಂಥದ್ದು ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿಗೆ ಹಂಚ್ಬೇಕಾದ್ರೆ ಆ ವ್ಯಕ್ತಿಯ ಹಿನ್ನೆಲೆಯನ್ನು ನಾವು ಬಹಳಷ್ಟು ವಿಚಾರ ಮಾಡಬೇಕಾಗುತ್ತೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹದ್ದು ಇದು ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ ನಮ್ಮ ಮಠ ಅನ್ನುವಂತಹ ಮಾತನ್ನು ಸ್ವಾಮೀಜಿ ಅವರು ಹೇಳಿದರು ಬಹುಶಃ ಅದು ಕೇವಲ ಕೆಲವೇ ಕೆಲವು ಲಿಂಗಾಯತರ ಶಾಂತಿಯ ತೋಟವನ್ನು ಮಾಡಿಕೊಂಡಿದ್ದಾರೆ ಹೊರತಾಗಿ ಒಂದು ಸಮಾಜದ ಶಾಂತಿಯ ತೋಟವೂ ಆಗಬೇಕು ಅಂತ ಮಠ ಅದು ಭಾವೈಕ್ಯತ ಮಠ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಈ ಮೂಲಕ ನಾವು ತಮ್ಮ ಗಮನಕ್ಕೆ ತಂದಿಕಿತ್ಸ ಮಾಡ್ತೇವೆ ಅಂತಕ್ಕಂಥದ್ದು ಬಹಳ ವಿಶೇಷ ಅಂತಂದ್ರೆ ಎಲ್ಲರನ್ನ ದೃಷ್ಟಿಯಿಂದ ನೋಡಬೇಕು ಅಂತೇಳಿ ಅಂದಿರುವಂತಹ ಆ ಸ್ವಾಮಿಗಳಿಗೆ ನಾವು ಪ್ರಶ್ನೆಯನ್ನೇ ಕೇಳ್ತೇವೆ ಇಲ್ಲಿ ಯಾವುದು ನೀವು ಲಿಂಗಾಯತ ಲಿಂಗಾಯತ ಅಂತ ಹೇಳ್ತಾ ಇದ್ದೀರಲ್ಲ ಆ ಲಿಂಗಾಯತರಲ್ಲೇ ಎಷ್ಟೋ ಜನರನ್ನು ಹೊರಗಿಟ್ಟು ಮಾತಾಡ್ತಕ್ಕಂತಹ ನೀವು ಪಂಚಪೀಠಗಳನ್ನು ಹೊರಗೆಟ್ಟು ಮಾತಾಡ್ತಾ ಇದ್ದೀರಿ ವಿರಕ್ತ ಮಠಗಳನ್ನು ಹೊರಗಿಟ್ಟು ಮಾತಾಡ್ತಾ ಇದ್ದೀರಿ ಆ ಕೆಲವು ಜನ ವಿಚಾರವಾದಿಗಳನ್ನ ಹೊರಗಿಟ್ಟು ಮಾತಾಡ್ತಾ ಇದ್ದೀರಿ ನಿಮ್ಮಂತವ್ರು ಭಾವೈಕ್ಯತಾ ಪದಕ್ಕೆ ಅರ್ಹರಲ್ಲ ಅಂತಕ್ಕಂಥದ್ದನ್ನ ನಾವು ಈ ಮೂಲಕ ಹೇಳಲಿಕ್ಕೆ ಇಚ್ಛಾ ಪಡ್ತೀವಿ ಅಂತಕ್ಕಂಥದ್ದು ನಾವು ಇಷ್ಟೇ ಹೇಳಲಿಕ್ಕೆ ಇಚ್ಛಾ ಪಡೋದು ನೀವು ಭಾವೈಕ್ಯತಾ ಪದದ ಮೇಲೆ ವ್ಯಾಮೋಹವನ್ನು ಒಳಗೊಂಡವರಾಗಿದ್ರೆ ಆ ಪದದ ಬಗ್ಗೆ ನೀವು ಬಹಳಷ್ಟು ಪ್ರೀತಿ ಉಂಟಾಗಿದ್ರೆ ಆ ಪದವನ್ನು ಬಳಸೋದ್ರಿಂದನೇ ನಮ್ಗೆ ದೊಡ್ಡ ಗೌರವ ಹೆಚ್ಚಾಗುತ್ತೆ ಅನ್ನುವಂತಹ ಭ್ರಮ ನಿಮಗಿದ್ರೆ ನಾವು ನಿಮ್ಗೆ ಹೇಳಲಿಕ್ಕೆ ಇಚ್ಛಾ ನೀವು ದಯವಿಟ್ಟು ಆ ಭಾವೈಕ್ಯತಾ ಪದಕ್ಕೆ ತಕ್ಕ ಹಾಗೆ ಬದುಕುವುದನ್ನು ರೂಢಿ ಮಾಡಿಕೊಳ್ಳಿ ಅಂತಕ್ಕಂಥದ್ದನ್ನ ಆ ಸ್ವಾಮೀಜಿಯವರಿಗೆ ನಾವು ಹೇಳಿಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು ಕಾರಣ ಇಷ್ಟೇ ನೀವು ಲಿಂಗಾಯತ ಅನ್ನುವಂತಹ ಪದವನ್ನು ಪ್ರಯೋಗ ಮಾಡುವ ಸ್ವಾಮಿಗಳ ಬರದಾಗಿ ನೀವು ಕೇವಲ ಭಾವೈಕ್ಯತ ಅನ್ನುವಂತಹ ಪದವನ್ನು ಪ್ರಯೋಗ ಮಾಡುವಂತಹ ಸ್ವಾಮಿಗಳ ಅಲ್ಲ ಅನ್ನೋದನ್ನ ಎಷ್ಟೋ ಸುದ್ದಿಗೋಷ್ಠಿಗಳಲ್ಲಿ ತಾವು ತಿಳಿಸಿದ್ದೇವೆ ನಿನ್ನಿನ ದಿವಸ ಹಿಂದೂ ಧರ್ಮವನ್ನು ವಿರೋಧ ಮಾಡಿದ್ದೀರಿ ನಿನ್ನೆ ದಿವಸ ವೀರಶೈವ ಅನ್ನುವಂತಹದ್ದನ್ನು ವಿರೋಧ ಮಾಡಿದ್ದೀರಿ ಹಿಂದೂ ಧರ್ಮ ಧರ್ಮನೇ ಅಲ್ಲ ಅನ್ನುವಂತಹ ಒಂದು ವಿಚಾರವನ್ನು ತಾವು ಹೇಳಿದ್ದೀರಿ ಅದರ ಜೊತೆಗೆ ಹಿಂದೂ ಧರ್ಮಕ್ಕೆ ಯಾರು ಸ್ಥಾಪಕರಿಲ್ಲ ಅನ್ನುವಂತಹ ವಿಚಾರವನ್ನು ತಾವು ಹೇಳಿದ್ದೀರಿ ಹೀಗೆ ಬಹಳಷ್ಟು ವಿವಾದಾತ್ಮಕ ವಿಚಾರಗಳನ್ನು ನಿನ್ನ ದಿವಸ ತಾವು ಗಳಿಸಿದ್ದೀವಿ ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ ಅಂತ ನಾವು ಹೇಳಿದರೆ ಸರ್ಕಾರದ ಪಾತ್ರ ಬೇಕಿದ್ರಲ್ಲಿ ಅಂತ ತಾವು ಹೇಳಿದ್ದೇವೆ ನಾವು ಕೂಡ ಹೇಳಿಕ ಇಚ್ಛಾ ಸರ್ಕಾರದ ಪಾತ್ರ ಬೇಕು ಅಂತ ಅವರು ಹೇಳಿರೋದ್ರಿಂದ ಒಂದು ಹೊಸ ವಿವಾದಕ್ಕೆ ಕಾರಣ ಆಗ್ತಕ್ಕಂತ ಸ್ವಾಮಿಗಳಿಗೆ ಬುದ್ಧಿವಾದವನ್ನು ಹೇಳಿ ಸರ್ಕಾರ ಕೂಡಲೇ ಅವರ ನಿರ್ಧಾರವನ್ನು ಬದಲಾಯಿಸಲಿಕ್ಕೆ ಸರ್ಕಾರ ಅವರಿಗೂ ಕೂಡ ಹೇಳಬೇಕು ಅಂತಕ್ಕಂಥದ್ದನ್ನ ನಾವು ಗಮನಕ್ಕೆ ತರಲಿಕ್ಕೆ ನಮ್ಮ ಹೋರಾಟವನ್ನು ಸರ್ಕಾರ ಏನಾದರೂ ನಿಲ್ಲಿಸಬೇಕು ಅಂತ ವಿಚಾರ ಮಾಡಿದ್ರೆ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು ನಮ್ಮ ಗಮನಕ್ಕೆ ತಗೊಂಡು ಬಂದು ನಿಮ್ಮ ನಿಲುವು ಏನು ಅಂತ ಕೇಳಿದರು ಅವರು ಭಾವೈಕ್ಯತೆ ದಿನಾಚರಣೆ ಮಾಡಿದ್ರೆ ನಾವು ಕರಾಳ ದಿನಾಚರಣೆಯನ್ನು ಮಾಡಿಯೇ ನೀಡುತ್ತೇವೆ ಗದಗಗಳಲ್ಲಿ ನಮ್ಮ ಭಕ್ತರನ್ನು ಕರ್ಕೊಂಡು ಪ್ರತಿಭಟನೆ ಮಾಡುತ್ತೇವೆ ಅದು ತೋಟದಾರ ಮಠದ ಮುಂದನೆ ಮಾಡ್ತೇವೆ ನಮ್ದು ಅಲ್ಲಿ ಶಾಖಾ ಮಠ ಇದೆ ಆ ಶಾಖಾ ಮಠದಿಂದ ಉತ್ಸವ ಪ್ರಾರಂಭ ಆಗಿ ಗದಗ ನಗರದ ಪ್ರಮುಖ ಬಜಾರದಲ್ಲಿ ಪ್ರತಿಭಟನೆ ಮಾಡಿಕೊಂತಾನೆ ಹೋಗಿ ತೋಂಟದಾರೆ ಮಠದ ಮುಂದೆ ರಥದ ಬಯಲು ಅಂತಿದೆ ಸಾರ್ವಜನಿಕ ಬಯಲು ಆ ಬಯಲಿನಲ್ಲಿ ನಮ್ಮ ನಿಲುವನ್ನ ನಾವು ಪ್ರತಿಪಾದನೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಬಹುಶಃ ಗದಿಗರ ಸ್ವಾಮಿಗಳೇವೆ ಅಂತಕ್ಕಂಥದ್ದು ನಾವು ಸರ್ಕಾರದ ಮೂಲಕ ತರೋದು ಇಷ್ಟೇ ನೀವು ನಿಲ್ಲಿಸುವುದಾದ್ರೆ ಅವರ ಕಾರ್ಯಕ್ರಮವನ್ನು ನಿಲ್ಲಿಸಿ ನಮ್ಮ ಕಾರ್ಯಕ್ರಮವನ್ನು ನಿಲ್ಲಿಸಿ ಅವರು ಜಯಂತಿ ಮಾಡಲಿಕ್ಕೆ ನಮಗೆ ಇರೋದಿಲ್ಲ ಆ ಪದ ಬಳಿಕೆಗೆ ಮಾತ್ರ ನಮಗೆ ಅಂತಕ್ಕಂಥದ್ದು ನಮ್ಮ ಮತ್ತೊಮ್ಮೆ ನಾವು ಹೇಳಲಿಕ್ಕೆ ಇಚ್ಛಾಗ್ತದೆ ಒಂದು ವೇಳೆ ಗದುಗಿನ ಸ್ತ್ರೀಗಳು ಮನಸ್ಸನ್ನ ಬದಲಾಯಿಸಿ ಮನಸ್ಸನ್ನ ಬದಲಾಯಿಸಿ ಅವು ಕೇವಲ ಜಯಂತಿ ಮಾಡುವುದಾದ್ರೆ ಆ ಜಯಂತಿಯಲ್ಲಿ ನಾವು ಪಾಲ್ಗೊಳ್ತೇವೆ ಅನ್ನುವಂತಹ ಒಂದು ಮಾತನ್ನ ಅಭಿಮಾನಿಗಳಾಗಿ ಪಾಲ್ಗೊಳ್ಳುತ್ತೇವೆ ನೀವು ಭಾವೈಕ್ಯತಾ ಪದ ಬಳಸುವುದಾದರೆ ಪ್ರತಿಭಟನೆ ಮಾಡಿ ನಿಮ್ಮ ನಿಲುವನ್ನು ಖಂಡಿಸ್ತೇವೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಿ ಚಾಪಡ್ತೇವೆ ಅಂತಕ್ಕಂಥದ್ದು ಮತ್ತೊಮ್ಮೆ ತಮ್ಮ ಗಮನಕ್ಕೆ ನಾ ತರೋದು ಅಂತಂದ್ರೆ ಭಾವೈಕ್ಯತಾ ಹರಿಕಾರ ಆಗುವ ಪದ ಅದು ಸಿರಹಣ್ಣಿ ಮೂಲ ಪುರುಷ ಬಕಿರೇಶ್ವರನಿಗೆ ಮೀಸಲಾಗಿರ್ತಕ್ಕಂಥ ಹೊರತಾಗಿ ನಿಮ್ಮಂತಹ ಜಾತಿವಾದಿ ಸ್ವಾಮಿಗಳಿಗೆ ನಿಮ್ಮಂತಹ ಗೊಂದಲಗಳನ್ನು ಸೃಷ್ಟಿ ಮಾಡತಕ್ಕಂತಹ ಸ್ವಾಮಿಗಳಿಗೆ ಅದು ಸಲ್ಲುವಂತಹ ಪದ ಅಲ್ಲ ಅಂತಕ್ಕ ನಿಮ್ಗೆ ನಾವು ತರಲಿಕ್ಕೆ ಇಚ್ಛಾ ಪಡ್ತಾ ಒಂದು ವೇಳೆ ಆ ಪದವನ್ನು ಬಳಸಬೇಕನ್ನುವ ನಿಲುವು ನಿಮ್ಮ ನಿಮ್ಮ ನಿಲುವಂತ ಮಾಡಿಕೊಂಡು ನಿಮ್ಮ ಮಠದ ಸಂಪ್ರದಾಯಗಳನ್ನೆಲ್ಲವನ್ನು ಕೂಡ ಬದಲಾವಣೆ ಮಾಡಿ ಶಿರಹಟ್ಟಿ ಮಠದಲ್ಲಿ ಏನು ಸಂಪ್ರದಾಯಗಳಿದ್ದಾವೆ ಅವುಗಳನ್ನು ಎಲ್ಲವನ್ನೂ ಕೂಡ ನೀವು ಬಳಸಿಕೊಳ್ಳಬಹುದು ಆ ಭಾವೈಕ್ಯತ ಪದವನ್ನ ಬಳಸಬಹುದು ಅನ್ನುವಂತಹ ಒಂದು ವಿಚಾರವನ್ನ ನಿಮ್ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಸ್ವಾಮೀಜಿಯವರೇ ದಯವಿಟ್ಟು ಮಾಡಬೇಕಾದ ಕೆಲಸ ಸಾಕಷ್ಟು ಇದೆ ಆ ಕೆಲಸವನ್ನ ತಾವು ಮಾಡ್ಕೊಂಡು ಹೋಗ್ಲಿಕ್ಕೆ ಹೊರತಾಗಿ ಇಂತಹ ವಿವಾದಾತ್ಮಕ ಕೆಲಸಗಳನ್ನ ನೀವು ಮಾಡಬಾರ್ದು ಅಂತ ಹೇಳಿ ನಾನು ಈ ಮೂಲಕ ಅವು ಹೇಳಲಿಕ್ಕೆ ಇಚ್ಛ ಜೊತೆಗೆ ಶಿರಹಟ್ಟಿ ನಗರದ ಭಕ್ತರನ್ನ ಹಿಡಿಕೊಂಡು ಸಿರಹಟ್ಟಿ ಪಕೀರೇಶ್ವರನ ಭಕ್ತರಿಗೆ ನಾವು ಈ ಮಾಧ್ಯಮದ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಉಪಹಾರದ ವ್ಯವಸ್ಥೆಯನ್ನು ಶಿರಹಟ್ಟಿ ಮಠದಲ್ಲಿ ಮಾಡಿದ್ದೇವೆ ತಾವು ಬಂದು ಉಪಹಾರವನ್ನು ಸ್ವೀಕರಿಸಿ ಎಂಟು ಮೂವತ್ತು ಗಂಟೆಗೆ ಸಿರಹಟ್ಟಿ ಮಠದ ಶಾಖಾ ಮಠವಾಗಿರುವಂತಹ ಫಕೀರೇಶ್ವರ ಮಠ ಗದಗ ಚೆನ್ನಮ್ಮನ ವೃತ್ತದಲ್ಲಿ ನೀವೆಲ್ಲರೂ ಸೇರಬೇಕು ಅನ್ನುವಂತಹ ಕರೆಯನ್ನು ಶಿರಹಳ್ಳಿ ಮಠದ ಭಕ್ತರಿಗೆ ನಾವು ಕೊಡಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಈ ಮೂಲಕ ಹೇಳ್ತಾ ಎಲ್ಲ ಭಕ್ತರು ಬೆಳಿಗ್ಗೆ ಪ್ರಸಾದವನ್ನು ಶಿರಹಳ್ಳಿ ಮಠದಲ್ಲಿ ತೆಗೆದುಕೊಂಡು ಮಧ್ಯಾಹ್ನದ ಪ್ರಸಾದ ಪ್ರಸಾದವನ್ನ ಅಲ್ಲಿ ಒಂದು ಕಡೆಗೆ ನಾವು ವ್ಯವಸ್ಥೆ ಮಾಡ್ತೇವೆ ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ವಕೀಲೇಶ್ವರನ ಭಕ್ತಿಯನ್ನು ಮೆರೀಬೇಕು ಅಂತಕ್ಕಂತಹ ಮಾತನ್ನ ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ನಾವು ತರಲಿಕ್ಕೆ ಚೆನ್ನಾಗಿ